Okay, good morning U G. ಎಲ್ಲರಿಗೂ ಸಂಜೆಯ ಆ, ಶುಭಾಶಯಗಳು. ಇಲ್ಲಿ ನಮ್ಮ ಅಶೋಕ್ ಅಣ್ಣರಿಗೆ ನಮ್ಮ ಅಡಿಕೆ ಪ್ಲಾಟ್ಗೆ, ಈ ಅಡಿಕೆ ಪ್ಲಾಟ್ಗೆ ನಾವು ಯು ಒ ಜಿ ಕಡೆಯಿಂದ ಪ್ರಾಡಕ್ಟ್ ಕೊಟ್ಟಿದ್ವಿ. ಈಗ ಅವ್ರ ಊರ ಹೆಸರು, ರಿಸಲ್ಟ್ ಏನು ಅಂತ ಅವರ ಬಾಯಾರ ಕೇಳ್ಬಿಡೋಣ. ಅಶೋಕ್ ಅಣ್ಣ, ನಮಸ್ತೆ.
ನಮಸ್ತೆ.
Very good morning U G. ನಿಮ್ಮ ಪ್ರಾಡಕ್ಟ್ ನಾವು ಏನು ಬಳಸಿದ್ದೇವೆ, ನಾವು ಕೊಟ್ಟಿವಲ್ಲ ನಿಮಗೆ, ಎರಡನೇ ಹಂತ ಕೊಟ್ಟಿವಿ, ನೀವು ಮೂರನೇ ಹಂತಕ್ಕೆ ಬಳಸಿದ್ರಿ ನೀವು.
ಹೌದು
ನಿಮ್ಮ ಗಿಡ ಹೆಂಗೈತಿ, ನಿಮ್ಮ ಅಡಿಕೆ ಯಾವ ಥರ ಐತಿ, ನೀವು ಸ್ವಲ್ಪ ಅದನ್ನ ವಿವರಣೆ ಕೊಡಿ ಸರ್.
ಸರ್, ನಿಮ್ಮದು ಪ್ರಾಡಕ್ಟ್ ಬಳಸೋದಕ್ಕಿಂತ ಮುಂಚಿತವಾಗಿ ಗಿಡಗಳು ಎಲ್ಲ ಎಲ್ಲ ಕಲರು, ಸುಳಿ ತೆಗಣೆ, ರೆಡ್ ಮೆಟ್ಸ್ ಈ ಥರ ಎಲ್ಲ ಇತ್ತು. ನಾವು ಅದಕ್ಕೆ ಏನೆಲ್ಲ ಕೆಮಿಕಲ್ ಔಷಧಿ ಒಂದು ಪಟ್ಟು ಎರಡು ಪಟ್ಟು ಸ್ಪ್ರೇ ಮಾಡಿದ್ರೆ ಒಂದು ಹತ್ತು ದಿನ ಇಪ್ಪತ್ತು ದಿನದ ತನಕ ಕಂಟ್ರೋಲ್ ಇರೋದು, ಮತ್ತು ಅದೇ ಇದಕ್ಕೆ ಬಂದ್ಬಿಡೋದು. ನೀವು ಈಗ ನಮ್ಮ ಫ್ರೆಂಡ್ ಹುಡುಗ ಆಗ್ಬೇಕು ಅವನು, ಅವನ್ನ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರು ನಿಮ್ಮನ್ನ ಪರಿಚಯ ಮಾಡಿಕೊಟ್ರು. ಅಲ್ಲಿದ್ದ ನೀವು ಬಂದು ತೋಟ ವಿಸಿಟ್ ಮಾಡ್ಕೊಂಡು ನಮ್ಮದು ಪ್ರಾಡಕ್ಟ್ ಬಳಸ್ರಿ, ತುಂಬ ಚೆನ್ನಾಗೈತಿ ಅಂತೇಳಿ ನೀವು ಅದನ್ನೆಲ್ಲ ಡೋಸು ಅದನ್ನೆಲ್ಲ ಎರಡು ಟೈಮ್ ಸ್ಪ್ರೇ ಮಾಡಿಸಿದ್ರಿ, ಒಂದು ಟೈಮ್ ಭೂಮಿಗೆ ಹಾಕ್ಸಿದ್ರಿ.
ಹ್ಮ್
ಅದು ಪ್ರಾಡಕ್ಟ್ ಕೊಟ್ಟಾದ್ಮೇಲಿದ್ದ ಹಳ್ಳು ಉದುರಿಲ್ಲ, ಒಂಬಾಳೆ ದೊಡ್ಡ ದೊಡ್ಡ ಒಂಬಾಳೆ ಹೊಡಿತಾ ಇದಾವೆ, ಕಾಯೆಲ್ಲ ಕಟ್ತಾ ಇದಾವೆ.
ಹ್ಮ್
ಇದು ಈಗ ನಾಲ್ಕು ಕಂಪ್ಲೀಟ್ ಆಗಿ ಐದರ ಕಾಲು ಇಡ್ತಾ ಇರ್ತಕ್ಕಂಥ ತೋಟ ಇದು.
ಓಕೆ ಸರ್, ನೋಡಿ ಭಾಳ ಖುಷಿ ಆಯ್ತು ಸರ್ ತಮ್ಮರ ವಿಡಿಯೋನ.
ಕೇ ಕೇವಲ ಬರೇ ಕೇವಲ
ಮೂರು ಈಗ ಮೂರು ವರ್ಷ ಬಿಟ್ಟು ನಾಲ್ಕನೇ ವರ್ಷ ಕಾಲಿಟ್ಟದ ನೋಡಿ ಸರ್.
ನಾಲ್ಕನೇ ವರ್ಷ.
ಒಂದು, ಎರಡು, ಮೂರು, ನಾಲ್ಕು, ಐದು, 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 ಆರು ಗೊನಿ ಕಿತ್ತೈತಿ ಈಗ ಆಲ್ರೆಡಿ. ಇದು ಆರು ಗೊನಿ ಕಿತ್ತೈತಿ. ಆರು ಗೊನಿನೂ ಒಂದು ಕಾಯಿ ಉದುರಿಲ್ಲ. ಸೈಜ್ ಹಂಗೈತಿ, ಎಲ್ಲದೈತಿ, ಭಾಳ ಕ್ಲಿಯರಿಟಿ ಐತಿ. ರೈತರಿಗೆ ಹೇಳೋದಿಷ್ಟೇ, ಕರೆಕ್ಟಾಗಿ ಒಳ್ಳೆ ಪ್ರಾಡಕ್ಟ್ ಐತಿ, ಯೂಸ್ ಒಳಗ ಬಳಸ್ಕೊಳ್ರಿ, ದೊಡ್ಡ ರಿಸಲ್ಟ್ ತಗೊಳ್ರಿ. ಇಷ್ಟೇ ನನ್ನ ಮಾತು ಮುಗಿಸ್ತೇನೆ.
ಅಶೋಕಣ್ಣರೇ, ನಿಮ್ಮ ಅಭಿಪ್ರಾಯ ಏನು? ಎಲ್ಲ ರೈತರಿಗೆ ಏನು ಹೇಳ್ತೀರಿ ನೀವು?
ಏನು ಹೇಳಕ್ ಇಷ್ಟಪಡ್ತೀರಿ?
ಏ ಇದನ್ನ ಬಳಸೋದ್ರಿಂದ ರೈತರಿಗೆ ಭಾಳ ಉತ್ತಮ ಐತಿ.
ಹಾಂ.
ಈಗ ಕೆಮಿಕಲ್ ಗೊಬ್ಬರ ಔಷಧಿ ಲೆಕ್ಕ ಹಾಕಿದ್ರೆ ಅದಕ್ಕಿಂತ ಅರ್ಧದಷ್ಟು ಬರ್ಬೋದು ಇದು.
ಹೌದು. ಹಾಂ.
ನಾವು ತಿಂಗಳಿಗೊಮ್ಮೆ ಇಪ್ಪತ್ತು ದಿನಕ್ಕೊಮ್ಮೆ ಕಡಿಮೆ ಖರ್ಚು ಔಷಧಿ ಹೊಡೆಯೋದ್ಕಿಂತ.
ಕಡಿಮೆ ಖರ್ಚು. ಹೌದು ಹೌದು.
ರಿಸಲ್ಟ್ ಮಾತ್ರ ಪಕ್ಕಾ result.
Okay okay thank you thank you so much.
Thank you so much.
Hello.